ಸೀನ್ ಮಾತ್ರ ರೀಲ್, ಫೈನ್ ರಿಯಲ್. ಸೀತಾರಾಮ ನಟಿಗೆ ಬಿತ್ತು ನಿಯಮ ಉಲ್ಲಂಘನೆ ದಂಡ. ಸಿನಿಮಾ, ಸೀರಿಯಲ್ ಏನೇ ಇರ್ಲಿ, ರೂಲ್ಸ್ ಜೊತೆಗಿರ್ಲಿ. ರೀಲ್ ಇರ್ಲಿ, ರಿಯಲ್ ಇರ್ಲಿ, ಹೆಲ್ಮೆಟ್ ಹಾಕ್ಲೇಬೇಕಪ್ಪ. ಸಿನಿಮಾನಾದ್ರೂ ಶೂಟ್ ಮಾಡಿ, ಸೀರಿಯಲ್ ಆದ್ರೂ ಶೂಟ್ ಮಾಡಿ, ರೂಲ್ಸ್ ಮಾತ್ರ ಫಾಲೋ ಮಾಡಿ ಅಂತಿದ್ದಾರೆ ಟ್ರಾಫಿಕ್ ಪೊಲೀಸ್. ಇದು ಸದ್ಯ ಕಿರುತೆರೆ ಖ್ಯಾತ ನಟಿ ವೈಷ್ಣವಿ ಗೌಡಗೆ ಎದುರಾದ ಪರಿಸ್ಥಿತಿ. ಬೆಂಗಳೂರಲ್ಲಿ ಟ್ರಾಫಿಕ್ ಪೊಲೀಸ್ ಕಣ್ಣಿಗೆ ರೂಲ್ಸ್ ಬ್ರೇಕ್ ಮಾಡಿ ಹೆಲ್ಮೆಟ್ ಹಾಕದೆ ಏನಾದ್ರೂ ನೀವು ಸಿಕ್ಕಾಕೊಂಡ್ರೆ ಗೊತ್ತಲ್ಲ ಕಥೆ. ಅದನ್ನ ಬಿಡಿಸಿ ಹೇಳಬೇಕಿಲ್ಲ. ಆದ್ರೆ ಶೂಟಿಂಗ್ ಟೈಮ್ನಲ್ಲಿ ರೂಲ್ಸ್ ಬ್ರೇಕ್ ಮಾಡಿದ್ರೆ, ಹೆಲ್ಮೆಟ್ ಹಾಕದೇ ಇದ್ರೆ ನಡೆಯುತ್ತಾ? ಹೀಗೊಂದು ಪ್ರಶ್ನೆ ನಿಮ್ಮನ್ನ ಎದುರಾದ್ರೆ ಇದಕ್ಕೆ ಆನ್ಸರ್ ನೋ ವೇ, ಚಾನ್ಸೇ ಇಲ್ಲ. ಇದಕ್ಕೆ ಸಾಕ್ಷಿ ಕಿರುತೆರೆ ಖ್ಯಾತ ನಟಿ ವೈಷ್ಣವಿ ಗೌಡ.
Yeah, yeah.
ಹೌದು, ಅಗ್ನಿಸಾಕ್ಷಿ ಧಾರಾವಾಹಿ ಮೂಲಕ ಜನಪ್ರಿಯತೆ ಗಳಿಸಿಕೊಂಡಿರುವ ನಟಿ ವೈಷ್ಣವಿ ಗೌಡ ಸದ್ಯ ಖಾಸಗಿ ವಾಹಿನಿಯ ಸೀತಾರಾಮ ಧಾರಾವಾಹಿಯಲ್ಲಿ ಸೀತಾಳಾಗಿ ಮಿಂಚುತ್ತಿದ್ದಾರೆ. ಸೀತಾರಾಮ ಶೂಟಿಂಗ್ ವೇಳೆ ಹೆಲ್ಮೆಟ್ ಧರಿಸದೆ ಗಾಡಿಯಲ್ಲಿ ಪ್ರಯಾಣ ಮಾಡಿದ್ದಕ್ಕೆ ವೈಷ್ಣವಿಗೆ ಟ್ರಾಫಿಕ್ ಪೊಲೀಸರು ದಂಡ ಹಾಕಿದ್ದಾರೆ. ಶೂಟಿಂಗ್ ಸರ್, ರಿಯಲ್ ಅಲ್ಲ ಅಂತ ಅವಲತ್ತುಕೊಂಡ್ರು ಬಿಡದೆ ಪೊಲೀಸರು ರಿಯಲ್ ಆಗಿ ವೈಷ್ಣವಿಗೆ ಫೈನ್ ಹಾಕಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಶೂಟಿಂಗ್ ದೃಶ್ಯವನ್ನ ಸಾಮಾಜಿಕ ಹೋರಾಟಗಾರರೊಬ್ಬರು ಮೊಬೈಲ್ನಲ್ಲಿ ಚಿತ್ರಿಸಿ ದೂರು ದಾಖಲಿಸಿದ್ದು, ಆ ಕೇಸ್ ಬೆಂಗಳೂರಿನ ರಾಜಾಜಿನಗರಕ್ಕೆ ವರ್ಗಾವಣೆಯಾಗಿ ಬೆಂಗಳೂರು ಟ್ರಾಫಿಕ್ ಪೊಲೀಸರು ವೈಷ್ಣವಿಗೆ ಐನೂರು ರು ದಂಡ ವಿಧಿಸಿದ್ದಾರೆ. ಈ ಮೂಲಕ ಸಿನಿಮಾ, ಸೀರಿಯಲ್ ಯಾವುದೇ ಚಿತ್ರೀಕರಣವಿರಲಿ, ನಿಯಮ ಪಾಲನೆಯಾಗಲೇಬೇಕೆಂಬ ಸ್ಟ್ರಾಂಗ್ ಮೆಸೇಜ್ ಪಾಸ್ ಮಾಡಿದ್ದಾರೆ. ಇನ್ನು ಮುಂದೆ ಸೀರಿಯಲ್, ಸಿನಿಮಾ ಸೀನ್ ಡಿಮ್ಯಾಂಡ್ ಮಾಡುತ್ತೆ. ನನಗೆ ಹೆಲ್ಮೆಟ್ ಇಲ್ಲದೆ ಸೀನ್ ಬೇಕು, ಟ್ರಾಫಿಕ್ ರೂಲ್ಸ್ ಬ್ರೇಕ್ ಮಾಡೋ ಸೀನ್ ಬೇಕು ಅಂತ ಕ್ಯಾಮೆರಾ ಹಿಡಿದು ರೋಡ್ಗೆ ಇಳಿದ್ರೋ, ಟ್ರಾಫಿಕ್ ಪೊಲೀಸರ ಕಣ್ಣಿಗೆ ಬಿದ್ರೋ ಗೊತ್ತಲ್ಲ, ವೈಷ್ಣವಿಗೆ ಆದ ಗತಿಯೇ ಆಗೋದು.